ಯೂಟ್ಯೂಬ್ ಮೇಡಮ್ ಅವರು ಕೂತ್ಬಿಟ್ಟವ್ರೆ.
ಹಾಯ್ ಎಲ್ರಿಗೂ ನಮಸ್ಕಾರ. ಇದು part 2 video. Part 1 already upload ಮಾಡಿದ್ದೀನಿ. ಯಾರಾದರೂ ನೋಡಿಲ್ಲ, ಇಂಟ್ರೆಸ್ಟ್ ಇದ್ದರೆ ಹೋಗಿ ಒಂದ್ಸಲ ಚೆಕ್ ಮಾಡ್ಕೊಂಡು ಬನ್ನಿ. ನಾನು ಹೋದ ವಿಡಿಯೋದಲ್ಲಿ ತೇರು ಎಳೆಯೋ ತನಕ ಮಾತ್ರ ಹಾಕಿದ್ದೆ. ಈಗ ತೇರು ಎಳೆದು ನೆಕ್ಸ್ಟ್ ಡೇ ತನಕ ಏನೇನು ಮಾಡ್ತೀವಿ ಅನ್ನೋದನ್ನು ಕೂಡ ಈ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಈಗ ತೇರೆಲ್ಲ ಹೋದ್ಮೇಲೆ ಆಲ್ರೆಡಿ ಅಡುಗೆ ಎಲ್ಲ ರೆಡಿ ಆಗಿರುತ್ತೆ ತೇರು ಹೋಗುವಷ್ಟರಲ್ಲಿ. ಆ ಅಡುಗೆಗೆ ಪೂಜೆ ಮಾಡಿಸೋದಕ್ಕೆ ಅಂತೇಳಿ ಇಲ್ಲಿ ಪ್ರತಿಯೊಬ್ಬರು ಮನೆಯಿಂದನೂ ಪೂಜೆ ಐಟಮ್ನ ಬಂದಿರುತ್ತೆ. ಏನು ಇದು ಒಂದು ಊರು ಅಷ್ಟೇ, ಈ ಥರ ಬೇರೆ ಊರವರು ಬೇರೆ ಬೇರೆ ಮರದ ಕೆಳಗಡೆ ಅಲ್ಲಿರ್ತಾರೆ. ಅವ್ರುಗಳು ಕೂಡ ಈ ಥರ ಅಡುಗೆ ಮಾಡಿ ಈ ಥರ ಎಲ್ಲ ಪೂಜೆ ಮಾಡ್ತಾ ಇರ್ತಾರೆ. ಈಗ ದಾಸಪ್ಪನ ಕರೆಸಿ ದಾಸಪ್ಪನ ಹೆಡೆಗೆ ಊಟನ ಇಟ್ಟು ಪೂಜೆ ಮಾಡಿ ಆಮೇಲೆ ಬಂದಿರುವ ಭಕ್ತಾದಿಗಳಿಗೆಲ್ಲ ಊಟ ಹಂಚುವಂಥದ್ದು. ಹಾಗಾಗಿ ಇಲ್ಲಿ ಇವರೆಲ್ಲ ತಟ್ಟೆ ಸಾಮಾನು ತಂದಿರೋರೆಲ್ಲ ಈ ಮನೆ ದೇವರು ಒಕ್ಲು ಅಂತ ಏನು ಹೇಳ್ತಾರೆ ಅವ್ರುಗಳು ಪೂಜೆ ಸಾಮಾನ ತಂದು ಇಲ್ಲಿ ಪೂಜೆ ಮಾಡಿಸ್ಕೊಂಡು ಲಾಮ ಎಲ್ಲ ಇಟ್ಸ್ಕೊಳ್ತಾ ಇರ್ತಾರೆ ನೋಡಿ. ಹಾಗೆ ಇಲ್ಲಿ ಸ್ವಲ್ಪ ದೂರದಲ್ಲಿ ಜೂಮ್ ಮಾಡಿ ತೋರಿಸ್ತೀನಿ. ಅವರು ಬೇರೆ ಊರವರು ಅಲ್ಲಿ ಪೂಜೆ ಮಾಡ್ತಾ ಇರುವಂಥದ್ದು. ಅವರು ಕೂಡ ಇದೇ ದೇವರು ಒಕ್ಲವರು, ಆದರೆ ಬಟ್ ಬೇರೆ ಊರವರಾಗಿರ್ತಾರೆ. ಇವಾಗ ಬಂದಿರುವಂಥ ಊಟನೆಲ್ಲ ಬಡಿಸಿ ಫಸ್ಟು ಇಲ್ಲಿಗೆ ಬಡಿಸುವಂಥದ್ದು. ಹಾಗೆ ಮನೇಲಿ ಹಸು ಕರು ಇದ್ದಾಗ ತುಪ್ಪ ಮಾಡ್ತಾರಲ್ಲ, ಅದನ್ನು ಕೂಡ ಫ್ರೆಶ್ ಆಗಿ ತುಪ್ಪ ದೇವರಿಗೆ ಅಂತೇಳಿ ಮಾಡಿ ದಾಸಪ್ಪನ ಎಡೆಗೆ ಅಂತೇಳಿ ಬಿಡ್ತಾ ಇರ್ತಾರೆ. ಈ ಊಟನ ಫಸ್ಟು ತೇರು ಹೋಗಿರುತ್ತಲ್ಲ ಆ ರೋಡಲ್ಲಿ ಊಟಕ್ಕೆ ಅಂತೇಳಿ ಕೂತಿರ್ತಾರೆ. ಈ ಜಾತ್ರೆ ನೋಡೋಕ್ಕೆಲ್ಲ ಬಂದಿರ್ತಾರೆ, ಮತ್ತು ತೇರು ನೋಡೋಕೆ ಬಂದಿರ್ತಾರಲ್ಲ ಅವರಿಗೆ ಊಟ ಕೊಟ್ಟಾದ್ಮೇಲೆ ಲಾಸ್ಟಿಗೆ ನಮ್ಗಳಿಗೆ ಊಟ ಕೊಡುವಂಥದ್ದು. ಹಾಗಾಗಿ ಅವ್ರು ಊಟ ಕೊಡೋ ತನಕ ನಾವು ಇಲ್ಲಿ ಕೂತಿರೋಣ ಅಂತೇಳಿ ಮಾಮೂಲಿ ಇದು ಹುಣಸೆ ಮರದ ಕೆಳಗಡೆನೆ ಗುಡ್ಲಾಕಿರುವಂಥದ್ದು. ಇಲ್ಲಿ ಬಂದು ಕೂತ್ಕೊತಾ ಇದ್ದೀವಿ. ಇವತ್ತು ನೈಟು ಇಲ್ಲೇ ಸ್ಟೇ ಆಗೋದು ಗುಡ್ಲು ಕೆಳಗಡೆ, ಹುಣಸೆ ಮರದ ಕೆಳಗಡೆ. ನೋಡಿ ಹೀಗೆ ತೇರು ಹೋಗಿದ್ದ ರೋಡಲ್ಲಿ ಊಟಕ್ಕೆ ಅಂತೇಳಿ ಕೂತಿರ್ತಾರೆ. ಅವರಿಗೆ ಈ ಥರ ಈಗ ಈ ನಮ್ಮ ಕಡೆಯವರು ಅಡುಗೆ ಮಾಡಿರೋರು ಸ್ವಲ್ಪ ಕೊಡ್ತಾರೆ, ಇನ್ನು ಮುಂದೆಗಡೆ ಅಡುಗೆ ಮಾಡಿರ್ತಾರಲ್ಲ ಅವರು ಸ್ವಲ್ಪ ದೂರದವ್ರಿಗೆ ಕೊಡ್ತಾ ಇರ್ತಾರೆ. ಹಿಂಗೆ ರೋಡು ತೇರು ಹೋಗಿದ್ದ ರೋಡಲ್ಲೆಲ್ಲ ಊಟಕ್ಕೆ ಕೂತಿರ್ತಾರೆ. ಹಾಗೆ ಹೆಣ್ಮಕ್ಳು ಕೂಡ ಅಷ್ಟೇ ನೀರು ಕೊಡುವಂಥದ್ದೆಲ್ಲ ಮಾಡ್ತಾ ಇರ್ತಾರೆ. ತುಂಬ ಚೆನ್ನಾಗಿರುತ್ತೆ.
ಇದು ಒನ್ ಟೈಮು ಈ ಥರ ನೆಲಕ್ಕೆ ಕೂತು ತೇರೋಗಿದ್ ರೋಡಲ್ಲಿ ಊಟ ಕೊಡುವಂಥದ್ದು. ಇಲ್ಲ ಅಂದರೆ ಮಾಮೂಲಿ ಪ್ರಸಾದಗಳನ್ನ ಕೊಡ್ತಾ ಇರ್ತಾರಲ್ಲ ಪೇಪರ್ಗಳಲ್ಲಿ, ಆ ಥರ ಕೊಡ್ತಾ ಇರ್ತಾರೆ. ಇದಕ್ಕೆ ಮಾತ್ರ ಅನ್ನ ಸಾಂಬಾರು ಈ ಥರ ಮಾಡಿ ಬಡಿಸ್ತಾರೆ. ಅವ್ರದ್ದೆಲ್ಲ ಆದಮೇಲೆ ಮಾಮೂಲಿ ಮನೆಯವರು ನೆಂಟರುಗಳಿಗೆಲ್ಲ ಇಲ್ಲಿ ಕೊಡೋ ಮಾಮೂಲಿ ಅಡುಗೆ ಮಾಡಿರ್ತಾರಲ್ಲ ಅಲ್ಲಿ ಕೊಡ್ತಾರೆ. ಅನ್ನ ಸಾಂಬಾರು ಮತ್ತು ಬೆಲ್ದನ್ನ ಕೂಡ ಮಾಡಿದರು, ತುಂಬಾ ಚೆನ್ನಾಗಿತ್ತು. ಇದು ಊರೊಟ್ಟು ಅಂದರೆ ಅವ್ರುಗಳಿಗೆ ಅಣ್ತಮ್ದಿರಿಗೆ ಅಕ್ಕಿ ಮತ್ತು ಹುಡಿ ಮತ್ತು ದುಡ್ಡು ಕೂಡ ವಹಿಸಿರ್ತಾರೆ. ಅಂದರೆ ಈ ಖರ್ಚಿಗೆ ಎಷ್ಟಾಗುತ್ತೆ ಅಷ್ಟನ್ನು ವಹಿಸಿ ಅವರವರು ಹಾಕ್ಕೊಂಡು ಮಾಡಿರುವಂಥದ್ದು ಇದು. ಈಗ ಊಟ ಎಲ್ಲ ಆದಮೇಲೆ ಇನ್ನೊಂದು ರೌಂಡು ಜಾತ್ರೆಗೆ ಹೋಗಿ ಹಾಗೆ ದರ್ಶನ ಮಾಡ್ಕೊಂಬರೋಣ, ದೇವ್ರ ದರ್ಶನ ಅಂತೇಳಿ ಹೋಗ್ತಾ ಇದ್ದೀವಿ. ಬೆಳಗ್ಗೆಗೆ ಹೋದರೆ ತುಂಬ ರಶ್ ಇರುತ್ತೆ. ಈಗ ಸುಮಾರು ಆಗಲೇ 9 ಗಂಟೆನೋ 9:30ನೋ ಆಗಿತ್ತು. ದರ್ಶನ ಮಾಡೋಣ, ಸ್ವಲ್ಪ ಕಡಿಮೆ ಇರ್ತಾರೆ ಜನ ಅಂತೇಳಿ ಹೋದ್ವಿ. ದೇವರು ತೇರು ಎಳೆದಿದ್ರಲ್ಲ, ಅದು ದೇವಸ್ಥಾನದ ಮುಂದೆನೇ ಬಂದು ನಿಲ್ಲಿಸಿದ್ರು ದೇವ್ರನ್ನ. ಅಲ್ಲೂ ಕೂಡ ಹಳೆ ಊರ್ಲಮ್ಮ ಮತ್ತು ವರಸ್ವಾಮಿದು ಪೂಜೆ ಕುಣಿತ ಇರುತ್ತಲ್ಲ, ಅದನ್ನು ಕೂಡ ಅಲ್ಲೇ ಇಟ್ಟಿದ್ರು. ಹಾಗೆ ಅಲ್ಲೂ ಕೂಡ ಕೈ ಮುಕ್ಕೊಂಡು ಒಳಗಡೆಗೆ ಹೋಗೋಣ ಅಂತೇಳಿ ಹೋಗ್ತಾ ಇದ್ದೀನಿ. ನಾನು ತುಂಬ ವರ್ಷಗಳೇ ಆದಮೇಲೆ ಬಂದಿರೋದ್ರಿಂದ ನನಗೇನೋ ಒಂಥರ ಸ್ವಲ್ಪ ವಸ್ತು ಅನಿಸ್ತದೆ, ಓ ಇದನ್ನು ಮಾಡ್ತಿದ್ರಲ್ವ ಅಂತಲೂ ಅನಿಸುತ್ತೆ. ಸ್ವಲ್ಪ ನಾನು ಮರ್ತ್ಕೊಂಡಂಗೆ ಆಗಿದೆ ಅಂತಲೇ ಹೇಳ್ಬೋದು. ನಾನು ಮೇ ಬಿ ಸೆವೆಂತ್ ಇಲ್ಲ ಏಯ್ತಲ್ಲೋ ನೈನ್ತಲ್ಲೋ ಬಂದು ಹೋಗಿರುವಂಥದ್ದು ಗ್ಯಾಪ್ನ ಅಷ್ಟೇ. ಹಾಗಾಗಿ ದರ್ಶನ ಮಾಡೋಣ ಅಂತೇಳಿ ತೇರಿಗೆಲ್ಲ ಕೈ ಮುಗಿದು ಮುಂದೆ ಹೋಗ್ತಾ ಇದ್ದೀವಿ. ಜಾತ್ರೆ ಅಂದರೆ ಕಡಲೆಪುರಿ ಅಂಗಡಿಗಳೇ ಜಾಸ್ತಿ. ಎಷ್ಟು ವೆರೈಟಿಯಾಗಿ ಜೋಡಿಸಿದ್ರು ಅಂತಂದರೆ ಅದು ನೋಡೋದಕ್ಕೆ ಒಂಥರ ಚೆನ್ನಾಗಿ ಕಾಣಿಸ್ತಾ ಇತ್ತು. ಜಿಲೇಬಿಗಳು ಮತ್ತು ಬಾದುಷಗಳು ಅಂತ ಹೇಳ್ತೀವಲ್ಲ ಅದು ತುಂಬ ಚೆನ್ನಾಗಿದೆ. ಕಡಲೆಪುರಿದು ಒಂದು ಸ್ಟೋರಿ ಇದೆ, ನೆಕ್ಸ್ಟು ಹೋಗ್ತಾ ಹೋಗ್ತಾ ಹೇಳ್ತೀನಿ ಈ ವಿಡಿಯೋದಲ್ಲಿ. ಹಾಗೆ ದೇವಸ್ಥಾನದ ಒಳಗಡೆ ಎಂಟ್ರಿ ಕೊಟ್ವಿ, ತುಂಬಾ ಚೆನ್ನಾಗಿತ್ತು ದೇವಸ್ಥಾನನೂ ಕೂಡ. ಹಾಗೆ ಸ್ವಲ್ಪ ಕಡಿಮೆ ಇದ್ರು ಜನ, ಒಂದು ಸ್ವಲ್ಪ ಜನನೇ ಇದ್ದಿದ್ದು, ಹಾಗಾಗಿ ಬೇಗನೆ ಕೂಡ ದರ್ಶನ ಆಯಿತು.
ನಡ್ರಮ್ಮ ಮುಂದೆ ಅಜ್ಜಿ ಹೂವು ಬಂದು ತಗೊಂತೀರಿ, ಮಿಕ್ಕಿದೆಲ್ಲ ಬನ್ನಿ. ಅಲ್ಲ ಆಚೆ ಕಡೆ ಪಾತ್ರೆ ಐತ್ರಿ, ಅಲ್ಲಿ ಬನ್ನಿ ಅಜ್ಜಿ, ಅಲ್ಲಿ ಪಾತ್ರೆ ಐತ್ರಿ ತೊಗೊಳಂತೆ ಬಾ.
ದೇವ್ರ ನೋಡಜ್ಜಿ, ಫಸ್ಟ್ ದೇವ್ರ ನೋಡು.
ಅಲ್ಲ ಅಲ್ಲ ಹೊಡ್ಸ್ಕೊಂಬರೋ ಕಾಯಿ ಆ ಕಡೆ ಕ್ಯೂ ಬರ್ಬೇಕು.
ಕೊಬ್ಬರಿಕಾಯಿ, ಕಡಲೆ, ಬೆಲ್ಲ ಒಂದ್ ಮಣೆ ಹೂವು, ಕಜ್ಜಾಯ, ಇದು ಕಾಯಿ ತುರಿ, ಬಾಳೆಹಣ್ಣು ಒಂದ್ ಮಣೆ, ಎರಡು ತರ ಮಣೆ.
ಬೆಳಗ್ಗೆಗೆ ಎಷ್ಟು ಗಂಟೆಗೆ ಇಲ್ಲಿಗೆ ಬರೋದು ದೇವರು?
7 ಗಂಟೆಗೆ.
7 ಗಂಟೆ ಅಷ್ಟರಲ್ಲಿ ರೆಡಿ ಮಾಡಿ ಹಾಕ್ಬೇಕು.
ಏನ್ ವಿಶೇಷತೆ?
ಬೆಳಗ್ಗೆಗೆ ಎಷ್ಟು ಥರ ಮಣೆವಾಗ್ತಾರೆ ಅಂತ ನಮ್ಮ ಅಕ್ಕ ಹೇಳ್ತಾಯಿದ್ರು. ಹಾಗೆ ಎಲ್ಲರೂ ಟಾರ್ಪಲ್ ಹಾಸ್ಕೊಂಡು ಕೆಳಗಡೆನೆ ಮಲ್ಕೊಂಡ್ವಿ. ನಿದ್ದೆನೇ ಮಾಡಿಲ್ಲ, ತುಂಬಾ ನಗಾಡ್ಕೊಂಡು ಎಲ್ಲರಿಗೂ ತಮಾಷೆ ಮಾಡಿಕೊಂಡು ಜಾಲಿ ಮಾಡಿಕೊಂಡು ಒಂದು ಹಾಫ್ ಆನ್ ಅವರೋ 1 ಅವರೋ ನಿದ್ದೆ ಮಾಡಿದ್ದೀವಿ ಅಷ್ಟೇ, ನಾನು ನನ್ನ ತಂಗಿ. ಒಂದು ಸ್ವಲ್ಪ ಜನ ಒಂದು 2 ಅವರ್ ಆದರೂ ಮಾಡೇ ಮಾಡಿದ್ರು. ಅದರಲ್ಲಿ ನಮ್ಮ ಚಿಂಟಾರಿಗಳೆಲ್ಲ ನಿದ್ದೆ ಮಾಡೋಕ್ಕೆ ಬಿಡ್ತಿರ್ಲಿಲ್ಲ, ಅವ್ರ ಪಾಡಿಗೆ ಅವ್ರು ಆಟ ಆಡ್ತಾಯಿದ್ರು.
ಕೀಳು, ವಿಡಿಯೋ ಮಾಡ್ಕೊಳ್ಳು.
ಕಿತ್ಕೊಳೆ ಕಿತ್ಕೋ.
ಇಲ್ಲ ಕಣ್ಕೀಳು.
ಈ ಚಳಿಲಿ ರಾತ್ರಿ 10 ಗಂಟೆಲಿ ಇವಳು ಹುಣ್ಸೆ ಹಣ್ಣು ತಿನ್ಬೇಕಂತೆ.
ಏಯ್, ಕೀಳೋಗು. ಸುಮ್ನೆ ಹಿಡ್ಕೋ, ಸಾಕು, ಹಿಡ್ಕೋ.
ನಮ್ಮ ಆಂಟಿ ಮಗಳು ಇವಳು, ಹಾಗೆ ನನ್ನ ತಂಗಿ ಮಗನೂ ಕೂಡ. ಎಲ್ಲರೂ ಅಷ್ಟು ರಾತ್ರಿಲಿ ಹುಣ್ಸೆಹಣ್ಣು ತಿಂತವ್ರೆ. ಯಪ್ಪ, ನನಗೆ ಹುಣ್ಸೆಹಣ್ಣು ಹುಳಿ ಅಂದ್ರೇ ಆಗಲ್ಲ. ಎಷ್ಟು ಸುಮ್ಮನೆ ಹೋಗೋದು ಬರೋದು ಕಿತ್ಕೊಳ್ಳೋದು, ಒಂದೇ ಒಂದು ಪೀಸ್ ತಿನ್ನೋದು ಬಿಸಾಕೋದು. ಅದರಲ್ಲೂ ಅಷ್ಟೊಂದು ಕೈಗೆ ಎಡಕ್ತಿದ್ದಾವಲ್ವ ಹುಣ್ಸೆಹಣ್ಣು ಮರ, ಹಾಗಾಗಿ ಸಿಕ್ಕಾಪಟ್ಟೆ ಹುಣ್ಸೆಹಣ್ಣು ಬಿಟ್ಟಿತ್ತು. ಎಲ್ಲ ಕೀಳೋದು ಎಸೆಯೋದು ವೇಸ್ಟೇ ಮಾಡಾಕೋದ್ರು. ಅಷ್ಟರಲ್ಲಿ ರಾತ್ರಿ 12 ಗಂಟೆ ಆಯಿತು. ಒಂದು ರೌಂಡ್ ಜಾತ್ರೆ ನೋಡ್ಕೊಂಡು ಬರೋಣ ಅಂತೇಳಿ ಹೊರಟ್ವಿ. ನಿದ್ದೆ ಬರ್ತಾ ಇರಲಿಲ್ಲ, ಹಾಗಾಗಿ ಯಾಕೆ ನಿದ್ದೆ ಬರ್ತಿರ್ಲಿಲ್ಲ ಅಂತ ಆ ಕಡೆಯಿಂದ ತೋರಿಸ್ತೀನಿ ಬರಬೇಕಾದ್ರೆ. ಯಾಕಂದರೆ ಮೈಕ್ ಸೌಂಡ್ ಅಷ್ಟೊಂದಿತ್ತು. ನಾವು ಮಲಗಿದ್ವಲ್ಲ, ಅದ್ರ ಮುಂದೆನೇ ಭಜನೆ ಮಾಡ್ತಾಯಿದ್ರು, ಅದ್ರದ್ದು ಮೈಕ್ ಸೌಂಡ್ಗೆ ನಿದ್ದೆನೇ ಬರ್ತಾ ಇರಲಿಲ್ಲ. ಹಾಗೆ ಜಾತ್ರೆಗೆ ಹೋಗೋಣ ಅಂತ ಹೋಗ್ತಾ ಇದ್ವಿ. ತುಂಬ ಅಂಗಡಿಗಳು ಬಾಗ್ಲು ಹಾಕಿದ್ರು, ಅವರು ಪಾಪ ಬೆಳಗ್ಗೆ ಬೇಗ ತೆಗಿಬೇಕಲ್ವ, ಹಾಗಾಗಿ ನಾವು ಕೂಡ ಸಮೋಸ ತಿನ್ಕೊಂಡು ಹಾಗೆ ಒಂದು ಲೋಟ ಟೀ ಕೂಡ ಕುಡಿಯೋಣ ಅಂತೇಳಿ ಟೀ ಕುಡ್ಕೊಂಡು ಹಾಗೆ ಅಲ್ಲಿ ನಾಟಕ ನಡೀತೈತೆ, ಆ ನಾಟಕನೂ ಕೂಡ ನೋಡೋಣ ಅಂತೇಳಿ ಹೋಗ್ತಾಯಿದ್ದೆ. ನಾನು ಟೀ ಕುಡಿಯೋದೇ ಕಡಿಮೆ, ಅದರಲ್ಲೂ ಇಷ್ಟೊತ್ತಲ್ಲಿ ಟೀ ಕುಡಿಬೇಕು ಅಂದರೆ ಏನೋ ಬಲವಂತದಿಂದ ಸ್ವಲ್ಪ ಕುಡಿದು ಸ್ವಲ್ಪ ಅಲ್ಲೇ ವೇಸ್ಟ್ ಮಾಡಿ ಬಂದೆ. ಜಾತ್ರೆಗೆ ಹೋಗಿದ್ವಿ, ಜಾತ್ರೆ ನಾಟಕ ನೋಡೋಕೆ ಹೋದ್ವಿ, ಬಟ್ ಏನೂ ಅಷ್ಟು ಕಾಣಿಸ್ತಾ ಇರಲಿಲ್ಲ. ಪೌರಾಣಿಕ ನಾಟಕ ನಡೀತಾ ಇತ್ತು. ಸಾಮಾಜಿಕ ಆದರೆ ಸ್ವಲ್ಪ ನೋಡ್ಬೋದು, ಪೌರಾಣಿಕ ಅಷ್ಟು ಸ್ಟಾರ್ಟಿಂಗಿಂದ ನೋಡಿದ್ರೆ ಅರ್ಥ ಆಗಿರುತ್ತೆ. ನೋಡಿ, ಆ ಜಾತ್ರೆ ಸೌಂಡಲ್ಲೇ ನಿದ್ದೆ ಮಾಡೋರು ನಿದ್ದೆ ಮಾಡ್ತಾ ಇದ್ದಾರೆ. ನನಗೆ ಯಾಕೆ ನಿದ್ದೆ ಬರಲಿಲ್ಲ ಅಂದರೆ ಈ ನಾಟಕ ಭಜನೆ ನಡೀತಿದೆಯಲ್ಲ, ಅದ್ರ ಹಿಂದೆಗಡೆನೆ ನಾವು ಮಲಗಿರುವಂಥದ್ದು. ಈ ಹುಡುಗ ಹಿಂಗೆ
ಯಾಕಂತಾನೆ ಅವನು.
ಏಯ್, ಊರೆಲ್ಲ ನಿದ್ದೆ ಮಾಡ್ತಾ ಇದೆ, ಮಲ್ಕಳ್ದೆ ಏನ್ ಮಾಡ್ತಾ ಇದ್ದೀರಾ?
ನೀವೆಲ್ಗೋಗಿದ್ರಿ?
ನಾವು ಸೊಳ್ಳೆ ಹೊಡಿಯಕ್ ಹೋಗಿದ್ದೋ.
ನಾ ನಿಮ್ ಹಿಂಬಾಲ್ಸಡೆ ಬಂದು ನೀನ್ ಏನ್ ಕಳ್ತೀನಿ ಅಂದೆ.
ಏ ಬೇಬಿ, ಯಾವಾಗ ಹೋದ್ವು ನಾವು?
ಮೆಡಿಕಲ್ ಸ್ಟೋರು, ಆಮೇಲೆ ಲಿಪ್ಟಿಕ್ ಇಲ್ಲ.
ನೀನು ಹೋದುದು ಗೊತ್ತು, ನೀ ಬಂದದ್ದು ಗೊತ್ತು ಮುನಿಕಲ.
ಅದೇನು ಬೇಡ.
ವಿಡಿಯೋ ಮಾಡ್ತಾನ ಮಮ್ಮಿ.
ಆಮೇಲೆ ಸುನಿಗಂಡ ಕಡಲೆಪುರಿ ತಂದು ಐಕ್ಳಿಗೆಲ್ಲ ಕೊಟ್ಕೊಂಡು
ಏಯ್ ಮನಿಕಾ,
ತಿನ್ಕೊಂಡು ಕುಳ್ಳಣ್ಣ.
ಹಾ ಹಾ ಮನಿಕಳಿ ಎಲ್ಲಾರು. ರಾತ್ರಿ 1 ಗಂಟೆಲಿ ಬರೀತಾ ಕೂತವ್ನೆ. ಏಯ್ ಮಲ್ಕೊಳ.
ಅವಾಗಿಂದ ಬಾರಿಬೇಕು ಅನ್ಕೊಂಡು ಬಾರಿ.
ಆ
ಹಾರ್ಡ್ ವರ್ಕ್ ಜಾಸ್ತಿ ಇರ್ಬಾರ್ದು ಬಿಡು, ಸಾಫ್ಟ್ ವರ್ಕ್ ಅಂದ್ರೆ.
ನಮ್ಮ ಅತ್ತಿಗೆ ಕೂತವ್ರೆ, ನೀನ್ ಇದ್ದವರೆಲ್ಲ ಗೊಟ್ರ ಹೊಡಿತಾರೆ. ಯುಕ್ತ ಆಯ್ಬೇಡೆ.
ನಮ್ದು ಯೂಟ್ಯೂಬ್ ಚಾನಲ್ಗೆ ಆಗಿರ್ದಿಲ್ಲ, ಪ್ಲೀಸ್ don't.
ನನಗೂ ಕೂಡ ಸ್ವಲ್ಪ ಲೈಟಾಗಿ ನಿದ್ದೆ ಬಂದು ಹೋಯಿತು. ಅಷ್ಟರಲ್ಲಿ ದೊಡ್ಡವರೆಲ್ಲ ಎದ್ದು ಆಲ್ರೆಡಿ ಕೈಕಾಲು ಮುಖ ಎಲ್ಲ ತೊಳ್ಕೊಂಡು ಬಿಸಿನೀರು ಇಟ್ಟಿರ್ತಾರೆ, ಅಡುಗೆ ಮಾಡ್ತಿರ್ತಾರಲ್ಲ ಅಲ್ಲಿ. ಹಾಗಾಗಿ ಕೈಕಾಲು ಮುಖ ಎಲ್ಲ ತೊಳ್ಕೊಂಡು ಇಲ್ಲಿ ಕೊಬ್ಬರಿ ಬೆಲ್ಲ ಎಲ್ಲ ಕಟ್ ಮಾಡಬೇಕು, ಬಾಳೆಹಣ್ಣು. ಇದನ್ನು ಮನೆಯಿಂದನೇ ಕೊಬ್ಬರಿ ಕಟ್ ಮಾಡ್ಕೊಳ್ಳೋದು, ಬೆಲ್ಲ ಕಟ್ ಮಾಡ್ಕೊಳ್ಳೋದೆಲ್ಲ ಮಾಡಲ್ಲ. ಇಲ್ಲಿ ಬಂದೇ ಇಷ್ಟೊತ್ತು ಮೇಲೇ ಕೊಬ್ಬರಿ ಎಲ್ಲ ಕಟ್ ಮಾಡಿಕೊಂಡು ಮಣೆ ಹಾಕುವಂಥದ್ದು ಇವರು. ನೋಡಿ ಎಲ್ಲರೂ ಇನ್ನೂ ಮಲಗಿದ್ದಾರೆ. ಇದೊಂದೇ ಜಾತ್ರೆಯಲ್ಲಿ ಅನಿಸುತ್ತೆ ಹುಣಸೆ ಮರದ ಕೆಳಗಡೆ ಮಲ್ಕೊಂಡು ಜಾತ್ರೆ ಮಾಡುವಂಥದ್ದು. ನಾರ್ಮಲ್ ಡೇಸಲ್ಲೆಲ್ಲ ಹುಣಸೆ ಮರದ ಹತ್ರ ಹೋಗೋದಕ್ಕೆ ಹೆದ್ರ್ಕೊಂತಾರೆ, ಅದೊಂಥರ ಭಯ ವಾತಾವರಣ ಚಿಕ್ಕ ವಯಸ್ಸಿಂದನೂ ಅಲ್ವಾ. ಹಾಗಾಗಿ ಹುಣಸೆ ಮರದ ಕೆಳಗಡೆನೇ ನಿದ್ದೆ ಮಾಡುವಂಥದ್ದು ಇದೊಂದು ಜಾತ್ರೆಯಲ್ಲಿ ಅಂತ ಅನಿಸುತ್ತೆ. ಹಾಗಾಗಿ ಅಷ್ಟರಲ್ಲಿ ಎಲ್ಲರೂ ಕೂಡ ಎದ್ದು ಬಾಳೆಹಣ್ಣೆಲ್ಲ ಕಟ್ ಮಾಡಿ ಎಲ್ಲ ರೆಡಿ ಮಾಡ್ತಾಯಿದ್ರು. ಹಾಗೆ ಅಕ್ಕ ಮನೆಗೆ ಬಾ, ಕಜ್ಜಾಯ ಕೊಟ್ಟು ಕಳಿಸ್ತೀನಿ ಅಂತೆಲ್ಲ ಹೇಳ್ತಾಯಿದ್ರು. ಅವ್ರು ಇಲ್ಲಿಗೆ ಎಷ್ಟು ಬೇಕೋ ಅಷ್ಟು ತಂದಿರ್ತಾರೆ ಚೆರುಪು ಅಲ್ವಾ. ನಾನು ಒಬ್ಬಳು ದೂರದಲ್ಲಿರೋದು, ನೀನು ಇದ್ದವರೆಲ್ಲ ಹತ್ರದಲ್ಲಿದ್ದಾರೆ. ಹಾಗಾಗಿ ಹಬ್ಬ ಮುಗಿದ್ಮೇಲೂ ಕೂಡ ಅವ್ರಿಗೆ ತೊಗೊಂಡೋಗಿ ಕೊಡ್ಬೋದು ಅಂತೇಳಿ ನನಗೆ ದೇವರಿಗೆ ಅಂತಲೇ ತಂದಿದ್ರಲ್ಲ ಕಜ್ಜಾಯ, ಅದನ್ನು ಸ್ವಲ್ಪ ಎತ್ತಿಡ್ತಾಯಿದ್ರು. ಹಾಗಾಗಿ ಅಕ್ಕ ನನಗೇನು ಬೇಡ ಹಾಕ್ಬಿಡಿ ಪ್ರಸಾದಕ್ಕೆ ಅಂತೇಳಿ ಹೇಳ್ತಾ ಇದ್ದೆ. ಹಾಗೇನಿಲ್ಲ ಸ್ವಲ್ಪ ಇಟ್ಕೋಬೋದು ಅಂತ ಹೇಳ್ಬಿಟ್ಟು ನನಗೂ ಕೂಡ ಅಲ್ಲೇ ಇಟ್ಟು ಕೊಟ್ಟರು. ನೀನಿದ್ದವರೆಲ್ಲ ಸ್ವಲ್ಪ ಅಲ್ಲೇ ಹತ್ತಿರ ಒಂದು 6-7 ಕಿಲೋಮೀಟ್ರು, 5-6 ಕಿಲೋಮೀಟ್ರ್ ಅಷ್ಟರಲ್ಲೇ ಇರೋದು ರಿಲೇಟಿವ್ಸ್ಗಳು. ನಾನು ಮಾತ್ರ ದೂರ ಇರೋದು. ಅಷ್ಟರಲ್ಲಿ ಬೆಳಗ್ಗೆ ಆಯಿತು. ಎಲ್ಲರಿಗೂ ಕಡಲೆಪುರಿ ಕಟ್ಟಿಸ್ಕೊಡೋಕ್ಕೆ ಅಂತೇಳಿ ಅಕ್ಕ ಕರ್ಕೊಂಡೋಯ್ತು. ಹಾಗೆ ಕಾಫಿ ಎಲ್ಲ ಕುಡ್ಕೊಂಡು ಬಂದರೆ ಬರೋಣ ಅಂತ. ನಾನು ಕಾಫಿ ಎಲ್ಲ ಕುಡಿಯೋದಿಲ್ವಲ್ಲ, ಹಾಗಾಗಿ ಕಡಲೆಪುರಿ ಕಟ್ತಿದ್ದಾರೆ. ಈ ಕಡಲೆಪುರಿ ಬಂದು ನಾವು ಯಾವಾಗ್ಲೂ ಅಷ್ಟೇ ಅಜ್ಜಿಯರ ಊರಲ್ಲಿ ಹೆಣ್ಮಕ್ಳು ಜಾತ್ರೆಗೆ ಹೋಗಲಿ ಹೋಗದೆ ಇರಲಿ ಕಡಲೆಪುರಿ ಕಜ್ಜಾಯನ ಅವ್ರ ಊರಿಗೆ ತಗೊಂಡೋಗಿ ಕೊಡ್ತಾರೆ ಹಬ್ಬ ಎಲ್ಲ ಮುಗಿದ್ಮೇಲೆ ಇವರು. ಹಾಗಾಗಿ ಈ ಸಲ ಎಲ್ಲರೂ ಹೋಗಿದ್ವಲ್ಲ, ಹಾಗೆ ಅಲ್ಲೇ ಕಟ್ಟಿಸ್ಕೊಡೋಣ ಅಂತೇಳಿ ಕಟ್ಟಿಸ್ಕೊಡ್ತಾಯಿದ್ರು. ಅದ್ರ ಜೊತೆಗೆ ನನಗೆ ಜಾತ್ರೆಗಳಲ್ಲಿ ತುಂಬ ಇಷ್ಟವಾಗುವಂಥದ್ದು ಬಿಸಿ ಬಿಸಿ ಜಿಲೇಬಿ. ಅಲ್ಲೇ ಮಾಡ್ತಾಯಿದ್ದಾರೆ ನೋಡಿ ಬಿಸಿ ಬಿಸಿಯಾಗಿ ಜಿಲೇಬಿ. ಕಲರ್ ಹಾಕಂಗಿಲ್ಲ, ಬಟ್ ಇವ್ರು ಕಲರ್ ಹಾಕಿದ್ದಾರೆ. ಕಲರ್ಲೆಸ್ ಮಾಡಬೇಕು ಈ ಮೇಲೆ, ಕಲರ್ ಬ್ಯಾನ್ ಆಗಿದೆ ಅಲ್ವಾ. ಹಾಗಾಗಿ ಅಷ್ಟರಲ್ಲಿ ಮಣೆವೆಲ್ಲ ಮಾಡಿ ಇಟ್ಕೊಂಡಿದ್ರಲ್ಲ, ನಿನ್ನ ದೇವ್ರು ಬರೋದಕ್ಕೆ ಸ್ಟಾರ್ಟ್ ಆಯಿತು. ಅದೇ ಹಳೆ ಊರಮ್ಮ ಮತ್ತು ಹೇಮಗಿರಪ್ಪ ಮತ್ತು ಇವಾಗ ಪಲ್ಲಕ್ಕಿಲಿ ಬಂದಿದ್ದು ತೇರು. ಇವಾಗ ಆಗ ಫಸ್ಟು ಎಳೆಯೋ ಥರ ಇತ್ತಂತೆ, ಇವಾಗ ಅದಕ್ಕೆ ಅಂತಲೇ ಒಂದು ವೆಹಿಕಲ್ನ ಮಾಡಿಕೊಂಡು ಬರ್ತಾರೆ. ಇನ್ನೂ ನೋಡಿ ಎಷ್ಟು ಜನ ಮಣೆ ಹಾಕೋದಕ್ಕೆ ಅಂತೇಳಿ ಕಾಯ್ಕೊಂಡು ಕೂತಿದ್ದಾರೆ.
ನೋಡಿ, 7 ಗಂಟೆಗೆ ಈ ಥರ ಚೆರ್ಪನ್ನ ಕೊಡ್ತಾರೆ. ಅಲ್ಲಿ ಮಣೆವ ಹಾಕಿ 3 ಮಣೆವ ಅಥವಾ 5 ಮಣೆವ ಹಾಕಾದ್ಮೇಲೆ ಈ ಥರ ಪ್ರಸಾದದ ಥರ ಎಲ್ಲರಿಗೂ ಕೊಡ್ತಾರೆ. 7, 7:30ಗೆ ಎಲ್ಲರೂ ಕಜ್ಜಾಯ ಬಾಳೆಹಣ್ಣು ಎಲ್ಲನೂ ತಿಂತಾ ಇರ್ತಾರೆ. ಅದು ಏನೋ ಒಂಥರ ಚೆನ್ನಾಗಿರುತ್ತೆ ದೇವ್ರ ಪ್ರಸಾದ ಅಲ್ವಾ. ಹಾಗಾಗಿ ಈಗ ವಾಪಸ್ಸು ನಾವು ನಮ್ಮ ಪ್ಲೇಸ್ಗೆ ಹೋಗ್ತಾ ಇದ್ದೀವಿ. ನಮ್ಮ ಪ್ಲೇಸ್ಗೆ ಹೋದ್ಮೇಲೂ ಅಷ್ಟೇ ಇಲ್ಲಿ ಅವ್ರುಗಳು ಕೂಡ ನಮಗೆ ಬಂದಿರೋ ನೆಂಟರಿಗೆಲ್ಲರಿಗೂ ಪ್ರಸಾದನ ಬೇರೆ ಮನೆಯವರು ಕೂಡ ಎಲ್ಲರೂ ಕೊಡ್ತಾ ಇರ್ತಾರೆ. ಅದು ಒಂದು ಪದ್ಧತಿ ಇಲ್ಲಿ.
ಹಾಯ್ ಫ್ರೆಂಡ್ಸ್, ಎಲ್ಲ ಚೆರ್ಪ್ ತಿಂದು ಬೆಳಗ್ಗೆ ಆಯ್ತು, ಹೋಯ್ತಾ ಇದೀವಿ. ಪೂಜೆ ಎಲ್ಲ ಮುಗೀತು, ಹೋಯ್ತಾ ಇದೀವಿ.
ನೀನ್ ಎಷ್ಟೇ ಮಾತಾಡಿದ್ರು ಆಂಟಿ ವಾಯ್ಸ್ ಡಬ್ಬಿಂಗ್ ಕೊಡ್ತದೆ.
ಎಡಿಟ್ ಮಾಡ್ಬಿಡ್ತಾಳೆ ಹಿಂಗೆ.
ಯಾಯನ್ನ ಅಲ್ಲ ಹಾಕ. ಹಾ.
ಈ ಥರ ಎಲ್ಲರ ಮನೆಯವರು ಬಂದು ಕೊಡ್ತಾ ಇರ್ತಾರೆ. ಎಷ್ಟು ಅಂತ ತಿನ್ನೋಕ್ಕಾಗುತ್ತೆ, ಸ್ವಲ್ಪನೇ ತಿನ್ಬಿಟ್ಟು ಸ್ವಲ್ಪ ಎಲ್ಲ ಎತ್ತಿಕ್ಬಿಟ್ಟು ನಾಷ್ಟಕ್ಕೆ ಅಂತೇಳಿ ಚಿತ್ರಾನ್ನ ಮಾಡಿದರು. ಚಿತ್ರಾನ್ನನೂ ಕೂಡ ತಿನ್ಕೊಂಡು ಇವಾಗೆಲ್ಲ ಟ್ಯಾಕ್ಟ್ರು ಹೊತ್ಕೊತಾ ಇದ್ದೀವಿ. ನಾನು ಮೇನ್ ರೋಡಲ್ಲಿ ಇಳ್ಕೊತೀನಿ, ಹಾಗಾಗಿ ಇವ್ರ ಜೊತೆಲೇ ಹೋಗೋಣ ಅಂತೇಳಿ ಟ್ಯಾಕ್ಟ್ರು ಹೊತ್ಕೊತಾ ಇದ್ದೀವಿ. ಮೇಯ್ನ್ ಇಲ್ಲಿ ಕಡಲೆಪುರಿ, ಇವರು ನೋಡಿ ಎಷ್ಟು ಕಡಲೆಪುರಿ ಅಂತಂದರೆ ಮೂಟೆಗಟ್ಟಲೆ ಕಡಲೆಪುರಿ ತೊಗೊಂಡೋಗಿ ಇವ್ರ ಊರಲ್ಲಿ ಅಕ್ಕಪಕ್ಕದ ರೋಡವ್ರಿಗೆಲ್ಲ ಕೊಡಬೇಕು. ಇವ್ರ ಊರು ಆ್ಯಕ್ಚುಲಿ ದೊಡ್ಡದು, ನಮ್ಮ ಅಜ್ಜಿಯವ್ರ ಊರು. ಎಷ್ಟು ಜನಕ್ಕಾಗುತ್ತೋ ಅಷ್ಟು ಜನಕ್ಕೆ ಕೊಡ್ತಾರೆ. ಒಂದೊಂದು ಮೂಟೆ ಎರಡೆರಡು ಮೂಟೆ ತಗೊಳ್ಳೋರು ತುಂಬ ಜನ ಇರ್ತಾರೆ.
ಎಲ್ಲ ಜಾತ್ರೆ ಮುಗೀತು ಫ್ರೆಂಡ್ಸ್, ಎಲ್ಲ ಹೋಯ್ತಾ ಇದೀವಿ. ಪ್ಯಾಕ್ ಮಾಡ್ಕೋತಾ ಇದಾರೆ ಎಲ್ಲ, ಅಲ್ಲೇ ಕೂತ್ಬಿಟ್ಟಿದ್ದಾರೆ. ಯೂಟ್ಯೂಬ್ ಮೇಡಮ್ ಅವರು ಕೂತ್ಬಿಟ್ಟವ್ರೆ ನೋಡಿ. ಎಲ್ಲ ಜಾತ್ರೆ ಹೂಕುಂದ ಪುರಿ ಮೂಟೆಗಳು ನೋಡಿ ಫ್ರೆಂಡ್ಸ್, ಪುರಿ ಮೂಟೆ ಇಲ್ದು ನಿಂತಿರವೆ ಎರಡು ಪುರಿ ಮೂಟೆ ನೋಡಿ ಫ್ರೆಂಡ್ಸ್. ಎಲ್ಲ ಹುಣ್ಸೆಹಣ್ಣು ನೋಡಿ ಫ್ರೆಂಡ್ಸ್, ಎಲ್ಲ ಹುಣ್ಸೆಹಣ್ಣು ಹೆಂಗ್ ತಕವೆ
ಏನು ಎಲೆನೇ ಮೆಲ್ಟ್ ಆಗೋದಲ್ಲ.
ನೋಡಿ ಫ್ರೆಂಡ್ಸ್. ಬಿಸಿ ಬಿಸಿ ಬಾತು.
ಅಲ್ಲಿ ಕೂತ್ಕೊಂಡಾರ ಇಲ್ಲ
ನೋಡಿ, ತಮ್ಮ ಅಕ್ಕನ್ ತಿನ್ನಿಸ್ತಾವನೆ.
ಅಕ್ಕ ಆಗ್ಬೇಕೆ ಮಗ.
ಸಾರಿ ಫ್ರೆಂಡ್ಸ್, ಮಗ ಆಂಟಿಗೆ ತಿನ್ನಿಸ್ತಾವನೆ.
ಮಸಾಲೆ ಜಾಸ್ತಿ ಹಾಕ್ಬಿಟ್ಟವ್ರೆ.
ಬೇಡ ಮಾಮ. ಇವ್ರು ನಮ್ಮ ಮಾಮ, ಇವರು ಅವರು ನಮ್ಮ ಅಕ್ಕ.
ಏನ್ ಚಕ್ಕೆ ಪುಡಿ.
ಒಂದು 3 ಫ್ಯಾಮಿಲಿಯವರು ಒಂದು ಇದರಲ್ಲಿ ಬಂದಿದ್ರು ಟ್ಯಾಕ್ಟ್ರಲ್ಲಿ. ಬರಬೇಕಾದ್ರೆ ಸ್ವಲ್ಪ ಐಟಮ್ ಕಡಿಮೆ ಇರುತ್ತಲ್ವ, ಈಗ ಹೋಗ್ಬೇಕಾದ್ರೆ ನಾವುಗಳು ಸ್ವಲ್ಪ ಜಾಸ್ತಿ ಆದ್ವಿ, ಮತ್ತು ಕಡಲೆಪುರಿ ಮೂಟೆಗಳು ಎಲ್ಲ ಜಾಸ್ತಿ ಆಯಿತು. ಇಕ್ಕಟ್ಟಂತ ಅನ್ನಿಸ್ತಿತ್ತು, ಆದರೂ ಏನೋ ಒಂಥರ ಖುಷಿ ಚೆನ್ನಾಗಿತ್ತು ಟ್ಯಾಕ್ಟ್ರಲ್ಲಿ ಹೋಗುವಂಥದ್ದು. ಹಾಗೆಯೇ ನಮ್ಮ ಹುಡುಗಿ ಅಳ್ತಾ ಇತ್ತು, ಜಾತ್ರೆಯಲ್ಲಿ ಏನೋ ತಗೊಟ್ಟಿಲ್ಲ ಅವರಪ್ಪ ಅಂತೇಳಿ. ನಾವು ಕೂಡ ಹಿಂಗೇನೆ ಆಗ ಚಿಕ್ಕ ವಯಸ್ಸಲ್ಲಿ ಬಂದಾಗ ಹೋಗೋ ಮೂಮೆಂಟಲ್ಲಾದರೂ ಜಾತ್ರೆ ಒಳಗಡೆ ಹೋಗಿ ಹತ್ಕೊಂಡು ಹೋಗ್ತಾ ಇದ್ವಿ. ಅವಳಿಗೆ ಬಳೆ ಕೊಡಿಸಿಲ್ಲ ಅಂತ ಹೇಳ್ತಾ ಇದ್ರು, ಹಾಗೆ ರೇಗಿಸ್ಕೊಂಡು ತುಂಬ ಚೆನ್ನಾಗಿತ್ತು. ಏನೋ ಒಂಥರ ಎಂಜಾಯ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಫುಲ್ ನೈಟ್ ನಿದ್ದೆಗೆಟ್ಟು ಏನೋ ಒಂಥರ ಖುಷಿಯಾಗಿ ಚೆನ್ನಾಗಿತ್ತು. ನೀನು ನಾಳೆ ನಾವು ಎಂಗೇಜ್ಮೆಂಟ್ಗೆ ಹೋಗಬೇಕು, ಇಲ್ಲಿರೋರು ಸುಮಾರು ಜನ ಬರ್ತಾರೆ ಎಂಗೇಜ್ಮೆಂಟ್ಗೂ ಕೂಡ, ಒಂದು 5-6 ಜನ ಎಂಗೇಜ್ಮೆಂಟ್ಗೆ ಹೋಗಬೇಕು ಬೆಂಗಳೂರಿಗೆ. ಈಗ ಮನೆಗೆ ಹೋಗಿ ಸ್ವಲ್ಪ ರೆಸ್ಟ್ ಮಾಡಿ ಮನೇಲಿರೋರಿಗೆಲ್ಲ ಅಡುಗೆ ಮಾಡಿಟ್ಟು ಬೆಳಗ್ಗೆ ಎಂಗೇಜ್ಮೆಂಟ್ಗೂ ಕೂಡ ಹೋಗೋಣ ಅಂತೇಳಿ ಮಾತಾಡ್ಕೊಂಡಿದ್ದೀವಿ. ಈಗ ನಮಗೆ ಮೇನ್ ರೋಡ್ ಬಂತು, ಅಲ್ಲೇ ನಾನು ಕೂಡ ಇಳ್ಕೊಂಡೆ. ಹಾಗೆ ನಮ್ಮ ಚಿಕ್ಕಪ್ಪ ಅವ್ರ ಊರು ಇದೇ ಆಗಿರೋದ್ರಿಂದ ನಮ್ಮ ತಂಗಿ ಮತ್ತು ನನ್ನ ತಮ್ಮನ ಹೆಂಡತಿ ಎಲ್ಲ ಅಲ್ಲೇ ಉಳ್ಕೊಂಡ್ರು. ಈಗ ಟ್ಯಾಕ್ಟ್ರು ಕೂಡ ಹೊರಟುತ್ತೆ. ನಾನು ಮೈಸೂರು ಬಸ್ ಇಲ್ಲಿಂದನೇ ಹತ್ತುತ್ತೀನಿ. ಹೇಗಿತ್ತು ಈ ವಿಡಿಯೋ ಅನ್ನೋದನ್ನ ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನೀವ್ಯಾರಾದರೂ ಈ ಜಾತ್ರೆಗೆ ಬರಬೇಕು ಅಂತ ಅಂದ್ಕೊಂಡ್ರೆ ಯಾವಾಗಲೂ ಅಷ್ಟೇ ಪ್ರತಿ ವರ್ಷವೂ ಸಂಕ್ರಾಂತಿ ಹಬ್ಬ ಆಗಿ ನೆಕ್ಸ್ಟ್ ಡೇಗೆ ಹೇಮಗಿರಿ ಜಾತ್ರೆ ಅಥವಾ ಹೇಮಗಿರಪ್ಪ ಜಾತ್ರೆ ಅಂತ huliyurdurga ಪಕ್ಕದಲ್ಲಿ ಇರುವಂಥದ್ದು. ಇದು ತುಂಬ ಚೆನ್ನಾಗಿರುತ್ತೆ, ಬಂದು ಒಂದ್ಸಲ ಹೋಗಿ ವಿಸಿಟ್ ಮಾಡಿ. ಹಾಗೆ ನಾನು ಅಷ್ಟರಲ್ಲಿ ಮನೆಗೆ ಬಂದೆ. ಈ ಸಲ ನಾನು ಹೇಳ್ದಂಗೆ ಬಸ್ಸಲ್ಲಿ ಏನು ಅಷ್ಟು ರಶ್ ಇರಲಿಲ್ಲ, ನನಗೆ ಹಿಂಸೆ ಅಂತ ಅನ್ನಿಸ್ಲೇ ಇಲ್ಲ. ಆ್ಯಂಡ್ ಡೈರೆಕ್ಟ್ ಬಸ್ಸು ಮೈಸೂರಿಗೆ ಅಲ್ಲಿಂದನೇ ಇತ್ತು. ಹಾಗಾಗಿ ಬಂದು ಅಷ್ಟೇ ಮನೇಲಿ ಸ್ವಲ್ಪ ಕೆಲಸ ಎಲ್ಲ ಮಾಡಬೇಕಿತ್ತು. ಇವತ್ತು ರೆಸ್ಟ್ ಮಾಡುವಂಥದ್ದು ಏನಿಲ್ಲ, ಯಾಕಂದರೆ ನಾಳೆ ಬೆಳಗ್ಗೆ ನಾನು ಬೆಂಗಳೂರು ಬಸವನಗುಡಿಲಿ ಒಂದು ಎಂಗೇಜ್ಮೆಂಟ್ ಇದೆ, ಅಲ್ಲಿಗೆ ಹೋಗೋದ್ರಿಂದ ಸ್ವಲ್ಪ ವಾಷಿಂಗ್ ಮಿಷಿನಿಗೆ ಬಟ್ಟೆ ಎಲ್ಲ ಹಾಕೋದಿತ್ತು, ಹಾಕಿ ಎಲ್ಲ ರೆಡಿ ಮಾಡ್ಕೊತಿದ್ದೀನಿ. ಊರಿಂದ ಅಲ್ಲಿ ಜಾತ್ರೆಯಿಂದ ತಂದಿರೋ ಕಡಲೆಪುರಿ ಕಜ್ಜಾಯ ಎಲ್ಲ ಎತ್ತಿಟ್ಕೊಂಡು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹೇಗಿತ್ತು ಹೇಮಗಿರಪ್ಪನ ಜಾತ್ರೆ ಅನ್ನೋದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.